ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ನಿಮ್ಮ ಮುಮ್ತಾಜ್, ayodhya ಪುಣ್ಯಭೂಮಿಯಿಂದ. जी, ये किधर से आया और इसका स्पेशलिटी क्या है?
हम फिरोजाबाद आए हैं, आगरा के पास फिरोजाबाद है, चूड़ियों की नगरी, सुहाग,
सुहाग नगरी बोला जाता है जिसको।
ओके।
वहाँ से आए हैं। और सीता जी
सीता माता का सुहाग लेकर आए हैं, जो सीता माँ को प्राणप्रिय कंगन थे, जो हनुमान जी को पहचान के लिए दिए थे। जब लंका में थी सीता माँ हमारी, तब रामचंद्र जी ने इसी कंगनों से पहचान की थी।
ओके।
उसी पहचान को यहाँ प्रसाद के रूप में लोगों को वितरित होंगे।
हाँ हाँ, सभी लोगों को 22nd।
हाँ जी, हाँ जी, जो 22 तारीख से श्रद्धालु आएंगे उनको वितरित होंगे।
हाँ, सभी को।
जी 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 जी।
कितना?
10,000 बॉक्स आए, 20,000 कंगन।
20,000 कंगन।
ಓಕೆ, ಧನ್ಯವಾದ ಜಿ, ಧನ್ಯವಾದ. ಸೊ ಅಂದರೆ ಇವರು ಉತ್ತರ ಪ್ರದೇಶದ ಫಿರೋಜಾಬಾದ್ನಿಂದ ಬಂದಿರುವಂಥದ್ದು. ಸುಮಾರು 10,000 ಇಂತಹ ಬಳೆಗಳನ್ನು ತಂದಿದ್ದಾರಂತೆ. ಇದನ್ನು 22ನೇ ತಾರೀಕಿಗೆ ಪ್ರಸಾದದ ರೂಪದಲ್ಲಿ ಪ್ರತಿಯೊಬ್ಬರು ಕೂಡ, ಅಂದರೆ ದೇಶ ವಿದೇಶಗಳಿಂದ ಯಾರೆಲ್ಲ ಅತಿಥಿಗಳು ಬರ್ತಾರೋ ಅವರಿಗೆಲ್ಲರಿಗೂ ಕೂಡ ಇದನ್ನು ಪ್ರಸಾದದ ರೂಪದಲ್ಲಿ ಕೊಡ್ತಾರಂತೆ. ಸೊ ನನ್ನ ಅದೃಷ್ಟ ಹೇಗಿದೆ ನೋಡಿ, ನನಗೆ ಆ ಪ್ರಸಾದ 22ನೇ ತಾರೀಕಿಗೆ ಎಲ್ರಿಗೂ ಪ್ರಸಾದವಾಗಿ ನೀಡ್ತಾರೆ ಅಂತ ಹೇಳಿದ್ನಲ್ಲ, ಆ ಪ್ರಸಾದ ನನಗೆ ಈಗಲೇ ಸಿಕ್ಕಿದೆ ನೋಡಿ. ನನ್ನ ಕೈಯಲ್ಲಿ 2 ಬಳೆಗಳಿದೆ. ಈ ಎರಡೂ ಬಳೆಗಳು ನನಗೆ ಕೊಟ್ಟರು ಅವರು ಪ್ರಸಾದದ ರೂಪದಲ್ಲಿ. 22ನೇ ತಾರೀಕಿಗೆ ಯಾರೆಲ್ಲ ದೇಶ ವಿದೇಶಗಳಿಂದ ಬರ್ತಾರೋ, ಇನ್ವೈಟೀಸ್ ಇದ್ದಾರೋ ಅವರೆಲ್ಲರಿಗೂ ಕೂಡ ಇದನ್ನು ಕೊಡ್ತಾರಂತೆ. ಬಟ್ ನನಗೆ ಅದು ಇವತ್ತೇ ಸಿಕ್ಕಿರುವಂಥದ್ದು ಬಹಳ ಖುಷಿಯ ವಿಚಾರ. ಇದನ್ನು ಹಾಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್. ಇಲ್ಲಿ ನನ್ನ ಕೈಯಲ್ಲಿ ನೋಡ್ತಾ ಇರಬಹುದು, ಇದು ಹನುಮಂತ. ಈ ಹನುಮಂತನ ಚಿತ್ರವನ್ನು ಯಾವ ರೀತಿ ಮಾಡಿದ್ದಾರೆ ಒಂದು ಬಾರಿ ನೋಡಿ. ರಾಮ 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 ಅಂತ ಬರೆದು ಹನುಮಂತನ ಈ ಒಂದು ಅದ್ಭುತವಾದಂಥ ಒಂದು ಚಿತ್ರವನ್ನು ಮಾಡಿದ್ದಾರೆ. ಕೇವಲ ರಾಮ ರಾಮ ಅಂತ ಬರೆದು ಈ ರೀತಿ ಮಾಡಿದ್ದಾರೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇನ್ನೂ ಒಂದು ತೋರಿಸ್ತೀನಿ. ಪ್ರಭು ಶ್ರೀರಾಮ ಮತ್ತೆ ಹನುಮಂತನ ಪ್ರೀತಿಯ ಅಪ್ಪುಗೆಯನ್ನು ಕೂಡ ಕೇವಲ ರಾಮ ರಾಮ ಅಂತ ಬರೆದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್.
ಇನ್ನು ನೋಡಿ, ಇದು ಇನ್ನೂ ಚೆನ್ನಾಗಿದೆ. ಕೇವಲ ರಾಮ ಅಂತ ಬರೆದು, ಹಿಂದಿಯಲ್ಲಿ ರಾಮ ರಾಮ ಅಂತ ಬರೆದು ಇಷ್ಟು ಅದ್ಭುತವಾದಂತಹ ಒಂದು ಚಿತ್ರವನ್ನು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಹಳ ಅದ್ಭುತವಾಗಿದೆ. ಸೀತಾರಾಮ ಸೀತಾರಾಮ. ಸೊ ನಾನಿವತ್ತು ಕರಸೇವಕ್ಪುರಮಲ್ಲಿ ಇದ್ದೀನಿ. ನಿಮಗೆ ನಾನು ayodhya ರಾಮ ಮಂದಿರ ಇವತ್ತೇನು ನಿರ್ಮಾಣ ಆಗ್ತಾ ಇದೆ, ಅದು ಮೊದಲು ಯಾವ ರೀತಿ ನಿರ್ಮಾಣ ಆಗಬೇಕು ಅಂತ ಅಶೋಕ್ ಸಿಂಗಲ್ಜಿ ಒಂದು ಮಾಡೆಲ್ ಮಾಡಿದ್ರಂತೆ. ಸೊ ಆ ಮಾಡೆಲನ್ನು ನಾನು ನಿಮಗೆ ಮೊದಲು ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ನಿಮಗೆ ಅಲ್ಲಿ ಕಾಣ್ತಾ ಇರಬಹುದು. ಆ ಮಾಡೆಲ್ ಏನಿದೆ ಅದನ್ನು ಫಸ್ಟಿಗೆ ಅಶೋಕ್ ಸಿಂಗಲ್ಜಿ ಅವರು ಡಿಸೈನ್ ಮಾಡಿದ್ರಂತೆ, ಈ ರೀತಿಯಾಗಿ ರಾಮ ಮಂದಿರವನ್ನು ನಿರ್ಮಾಣ ಮಾಡೋಣ ಅಂತ. ಆಗ narendramodi ಅವರು ಅದನ್ನು ನೋಡಿ ರಿಜೆಕ್ಟ್ ಮಾಡಿದ್ರಂತೆ. ಯಾಕೆ ಈ 500 ವರ್ಷಗಳ ಹೋರಾಟವನ್ನು ನೀವು ಮಾಡಿದ್ದೀರಾ, ಇಷ್ಟೆಲ್ಲ ಹೋರಾಟ ಮಾಡಿ ಇಷ್ಟು ಸಣ್ಣ ಮಂದಿರವನ್ನು ಯಾಕೆ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅದನ್ನ ರಿಜೆಕ್ಟ್ ಮಾಡಿದ್ರಂತೆ. ಅದು ಕೇವಲ ಒಂದು ಫ್ಲೋರ್ ಇರುವಂಥದ್ದು ನೀವು ನೋಡಬಹುದು. ಕೇವಲ ಒಂದು ಫ್ಲೋರಿನ ಆ ಒಂದು ಮಾಡೆಲನ್ನು ನೀವು ನೋಡಬಹುದು. ಸ್ಟಾರ್ಟಿಂಗಲ್ಲಿ ರಾಮ ಮಂದಿರ ಈ ರೀತಿ ನಿರ್ಮಾಣ ಮಾಡೋದನ್ನುವಂಥದ್ದು ಪ್ಲಾನ್ ಆಗಿತ್ತು. ಅದರ ಪಕ್ಕದಲ್ಲೇ ಇನ್ನೊಂದು ಮಾಡೆಲನ್ನು ನೀವು ಕಾಣಬಹುದು. ಅದು ಈಗ ನಿರ್ಮಾಣ ಆಗ್ತಾ ಇರುವಂತಹ ರಾಮ ಮಂದಿರದ ಮಾಡೆಲ್. ಇದು ಬಂದಿರುವಂಥದ್ದು ಗುಜರಾತಿಂದ, modiji ನಾಡಿನಿಂದ ಬಂದಿರುವಂಥದ್ದು. ಸೊ ಈ ಮಾಡೆಲನ್ನು ಮಾಡಿರುವಂಥದ್ದು ಚಂದ್ರಕಾಂತ್ ಸೋಂಪುರ, ಅದೇ ರೀತಿ ಅವರ ಮಕ್ಕಳು ನಿಖಿಲ್ ಹಾಗೆ ಆಶೀಶ್ ಸೋಂಪುರ ಇವರು ಸೇರಿ ಈ ಒಂದು ಮಾಡೆಲನ್ನು ಮಾಡಿದ್ದಾರೆ. ಇದು ಈಗ ನಿರ್ಮಾಣ ಆಗ್ತಾ ಇರುವಂತಹ ರಾಮ ಮಂದಿರದ ಮಾಡೆಲ್. ನಾನು ಆರಂಭದಲ್ಲಿ ತೋರಿಸಿದಲ್ಲ, ಅದು ಅಶೋಕ್ ಸಿಂಗಲ್ಜಿ ಡಿಸೈನ್ ಮಾಡಿದ್ರಂತೆ, ಈ ರೀತಿ ನಾವು ರಾಮ ಮಂದಿರವನ್ನು ನಿರ್ಮಾಣ ಮಾಡೋಣ ಅಂತ. ಅದು ಕೇವಲ ಒಂದು ಫ್ಲೋರ್ ಇತ್ತು, ಬಟ್ ಈಗ ಇರುವಂಥದ್ದು 3 ಅಂತಸ್ತಿನ ಒಂದು ದೇವಾಲಯ. ಅಂದರೆ ಅಷ್ಟು ವರ್ಷಗಳ ಹೋರಾಟ, ಹಿಂದೂಗಳ ಅಸ್ಮಿತೆ, ಅಸ್ತಿತ್ವ ಅವೆಲ್ಲವನ್ನ ಸಾರುವಂತಹ ರಾಮ ಮಂದಿರ ಅಷ್ಟು ಸಣ್ಣದಾಗಿ ಯಾಕೆ ಬೇಕು? ಅಷ್ಟು ಸಣ್ಣ ಮಂದಿರಕ್ಕೋಸ್ಕರ 500 ವರ್ಷಗಳ ಹೋರಾಟ ಮಾಡಿದಲ್ಲ, ಮಂದಿರವನ್ನು ದೊಡ್ಡದಾಗಿ ಮಾಡೋಣ ಅಂತ ಹೇಳಿ ಈಗ 3 ಅಂತಸ್ತಿನ ಭವ್ಯ ರಾಮ ಮಂದಿರ ayodhya ಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ನೀವು ಕಾಣಬಹುದು ಪ್ರಭು ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ, ಅದೇ ರೀತಿ ಹನುಮಂತ, ಪ್ರಭು ಶ್ರೀರಾಮನ ಪರಮಭಕ್ತ ಹನುಮಂತನ ಒಂದು ಆಕೃತಿಯನ್ನು ನೀವು ಕಾಣಬಹುದು. ಇನ್ನು ಪಕ್ಕದಲ್ಲೇ ಬಾಲರಾಮ ಕೂತ್ಕೊಂಡಿರುವಂಥದ್ದನ್ನು ನೀವು ಕಾಣ್ಬೋದು. ತುಂಬ ಕ್ಯೂಟ್ ಇದೆ, ವೆರಿ ವೆರಿ ಕ್ಯೂಟ್ ಒನ್. ಬಾಲರಾಮನನ್ನು ನೀವು ಕಾಣಬಹುದು. ಹಾಗೆ ಇಲ್ಲಿ ಅಶೋಕ್ ಸಿಂಗಲ್ಜಿ ಅವರ ಭಾವಚಿತ್ರವನ್ನು ಕೂಡ ನೀವು ಕಾಣಬಹುದು.
ಇನ್ನು ಇಲ್ಲಿ ನೀವು ನೋಡಬಹುದು, ಅಲ್ಲಿ ಆಗಿರಬಹುದು, ಅದೇ ರೀತಿ ಇಲ್ಲಿ ಎಲ್ಲವೂ ಕೂಡ ನೀವು ನೋಡಬಹುದು. ಇದು ರಾಮ ಮಂದಿರ ಇಶ್ಯೂ ಯಾವಾಗ ಕೋರ್ಟನ್ನು ಮೆಟ್ಟಿಲೇರುತ್ತೋ ಅವತ್ತಿಂದ 2019 ಯಾವಾಗ ರಾಮ ಮಂದಿರ ವಿಚಾರದಲ್ಲಿ ನಮಗೆ ಜಯ ಸಿಕ್ತೋ ಅಲ್ಲಿ ತನಕ ಕೋರ್ಟಿಗೆ ಸಲ್ಲಿಕೆಯಾದಂತಹ ಪೇಪರ್ಸ್ಗಳು, ಅಲ್ಲಿ ಏನೇನೆಲ್ಲ ಆಯಿತು ಆ ಎಲ್ಲ ಪೇಪರ್ಸ್ಗಳು ಪ್ರತಿಯೊಂದು ಕೂಡ ಇಲ್ಲಿ ಇಟ್ಟಿದ್ದಾರೆ, ಬಾಕ್ಸಲ್ಲಿ ಇಟ್ಟಿದ್ದಾರೆ. ಬಾಕ್ಸ್ ನಂಬರ್ 25, ಬಾಕ್ಸ್ ನಂಬರ್ 26 ತುಂಬ ಇದೆ, ಬಾಕ್ಸ್ ನಂಬರ್ 67 ತುಂಬ ಇದೆ. ಆ ಎಲ್ಲ ಪೇಪರ್ಸ್ಗಳು ಯಾವಾಗ ರಾಮ ಮಂದಿರ ಇಶ್ಯೂ ಸ್ಟಾರ್ಟ್ ಆಯಿತೋ, ಯಾವಾಗ ಅದು ಕೋರ್ಟ್ ಮೆಟ್ಟಿಲೇರುತ್ತೋ ಅವತ್ತಿಂದ ಯಾವಾಗ ನಮಗೆ ಕೋರ್ಟ್ನಲ್ಲಿ ಜಯ ಸಿಕ್ತೋ ಅಲ್ಲಿವರೆಗಿನ ಎಲ್ಲ ಪೇಪರ್ಸ್ ಕೂಡ ಇಲ್ಲಿ ನಮಗೆ ಕಾಣಬಹುದು. ಇದರ ಸುತ್ತ ಇರುವಂಥದ್ದು ಅದೆಲ್ಲವೂ ಕೂಡ ಕೋರ್ಟ್ಗೆ ಸಲ್ಲಿಕೆ ಆಗಿರುವಂತಹ ಅಷ್ಟೂ ಪೇಪರ್ಸ್ಗಳು. ಹಾಗೆ ನೀವು ನೋಡಬಹುದು ರಾಮ ಮಂದಿರ ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತ ಆರಂಭದಲ್ಲಿ ಪ್ಲ್ಯಾನ್ ಮಾಡಿದ್ರು. ಆ ಒಂದು ಸುಂದರ ಮಾಡೆಲನ್ನು ನೀವೀಗ ಕಾಣ್ತಾ ಇರಬಹುದು. ಒಂದು ಅಂತಸ್ತಿನ ಸುಂದರವಾದಂತಹ ದೇವಾಲಯವನ್ನು ಆರಂಭದಲ್ಲಿ ಪ್ಲ್ಯಾನ್ ಮಾಡಲಾಗಿತ್ತು. ಆದರೆ ಆಮೇಲೆ ನರೇಂದ್ರ modiji ಅವರು ಹೇಳಿದ್ರು, ಇಲ್ಲ ಇಷ್ಟು ಸಣ್ಣ ಮಂದಿರ ಯಾಕೆ, ಈ 500 ವರ್ಷಗಳ ಹೋರಾಟದ ಫಲ ನಮಗೆ ಸಿಗ್ತಾ ಇದೆ. 3 ಅಂತಸ್ತಿನ ದಿವ್ಯ ರಾಮ ಮಂದಿರ ayodhya ಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೊ ಎರಡನ್ನು ಕೂಡ ನೀವು ನೋಡಿದ್ರಿ ಅಂತ ಭಾವಿಸ್ತೀನಿ. ನಿಮಗೇನು ಅನ್ನಿಸ್ತು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ವಿಚಾರಗಳನ್ನು ಇನ್ನೂ ಇನ್ನೂ ನಿಮ್ಮ ಮನೆ ಮನೆಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV Vikrama. ನಾನು ನಿಮ್ಮ ಮುಮ್ತಾಜ್, ayodhya ಪುಣ್ಯಭೂಮಿಯಿಂದ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.